ಶಾದಿಪುರ್ ಶಾದಿಪುರ್ ಗ್ರಾಮದ ಒಂದು ಜಾತ್ರಾ ಮಹೋತ್ಸವ ಒಂದು ತಾಲೂಕಿನಲ್ಲಿ ಒಂದು ಹೆಸರು ವಾಸಿಯಾಗಿದೆ. ಶಾದಿಪುರ್ ಗ್ರಾಮದ ಗ್ರಾಮ ದೇವತಾ ಜಾತ್ರಾ ಮಹೋತ್ಸವ. ಈ ಜಾತ್ರಾ ವಿಶೇಷ ಅಂದ್ರೆ ತಾಲೂಕಿನಲ್ಲಿ ಒಂದು ಪ್ರಸಿದ್ಧ ಹೆಸರು ಅನ್ಕೋಬೇಕು. ಈ ಜಾತ್ರೆಯ ಎಲ್ಲಾ ಭಕ್ತರ ತಾಂಡದಿಂದ ಬಂದಂತ ಭಕ್ತಾದಿಗಳು ಮತ್ತೆ ಊರಿನ ಎಲ್ಲಾ ಜನರು ಸೇರಿ ಒಂದು ಜಾತ್ರಾ ಮಹೋತ್ಸವ ಅಚ್ಚುಕಟ್ಟಾಗಿ ನೆರವೇರಿಸಿದೆ. ಎಲ್ಲಾ ಊರಿನ ಒಂದು ಸಾರ್ವಜನಿಕರು ಎಲ್ಲಾ ಎಲ್ಲಾ ಒಂದು ಜಾತಿಯ ಒಂದು ಕುಲಸ್ಥರ ಎಲ್ಲಾ ಜಾತಿಯ ಜನರು ಸೇರಿ ಜಾತ್ರಾ ಮಹೋತ್ಸವ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದರು. ಈ ಒಂದು ಸಹಕಾರದಿಂದ ಪ್ರತಿ ವರ್ಷದಂತೆ ಪ್ರತಿ ಒಂದು ಮೂರು ವರ್ಷಕ್ಕೊಂದ್ಸತಿ ಗ್ರಾಮ ದೇವತಾ ಜಾತ್ರಾ ಮಹೋತ್ಸವ ನೆರವೇರಿಸ್ತೀವಿ. ಆ ಪ್ರತಿ ಪ್ರತಿ ವರ್ಷ ಒಂದ್ ಮೂರು ವರ್ಷ ಪ್ರತಿ ಸರಿ ಸ್ವಲ್ಪ ಬೆಳೀತಾ ಹೋಗ್ತಾ ಇದೆ. ಈ ವರ್ಷವೂ ಬಹಳ ಅಚ್ಚುಕಟ್ಟಾಗಿ ಬಹಳ ಯಶಸ್ವಿಯಾಗಿ ಒಂದು ಜಾತ್ರಾ ಮಹೋತ್ಸವ ಮುಕ್ತಾಯವಾಯಿತು. ಜಾತ್ರೆ ಮೂರ್ ದಿನಗಳ ಕಾಲ ಒಂದು ಜಾತ್ರಾ ಮಹೋತ್ಸವ ಆ ಒಂದು ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ವಿಶೇಷವಾಗಿ ನಡೆದಿವೆ. ಆ, ವಿಶೇಷ ಅಂದ್ರೆ ನಮ್ಮ ಜಾತ್ರೆಯಲ್ಲಿ ಈ ವರ್ಷ ಊಟದ ವ್ಯವಸ್ಥೆ ಇತ್ತು. ಮೂರ್ ದಿನಗಳ ಕಾಲ ಊಟದ ವ್ಯವಸ್ಥೆ ಇತ್ತು. ಭಕ್ತರ ಒಂದು ಸಹಕಾರದಿಂದ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಬಹಳ ವಿಶೇಷವಾಗಿ ನಡೆದಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಜಾತ್ರಾ ಮಹೋತ್ಸವ ಅಚ್ಚುಕಟ್ಟಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಬೇಕಾಗಿ ವಿನಂತಿ. ಮತ್ತೊಂದು ವಿಷಯ ಏನಂದ್ರೆ ಜಾತ್ರಾ ಕಮಿಟಿ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ಒಂದು ತಿಂಗಳ ಕಾಲ ಬಹಳ ಆ, ಒಂದು ಸ್ಪಷ್ಟವಾಗಿ ಒಂದು ಕೆಲಸ ಮಾಡಿದ್ದಾರೆ. ಆ ಒಂದು ಕೆಲಸ ಮಾಡಿದ್ದಕ್ಕೆ ಜಾತ್ರಾ ಮಹೋತ್ಸವ ಒಂದು ವಿಶ ಒಂದು ಅರ್ಥಪೂರ್ಣವಾಗಿ ಮುಗ್ದಿದೆ. ಎಲ್ಲ ಒಂದು ಜಾತ್ರಾ ಮಹೋತ್ಸವಕ್ಕೆ ಸಹಕರಿಸಿದ ಎಲ್ಲಾ ಭಕ್ತಾದಿಗಳಿಗೆ ಮತ್ತು ಪೋತ್ರಾಜ್ಗೆ ಬಹಳಷ್ಟು ಒಂದು ಒಂದು ಜಾತ್ರಾ ಮಹೋತ್ಸವಕ್ಕೆ ಸಹಕರಿಸಿದ ಎಲ್ಲಾ ಒಂದು ಜನಾಂಗಕ್ಕೆ ಆ ತಾಯಿ ಆಶೀರ್ವಾದ ಸದಾ ಇರ್ಲಿ ಅನ್ನೋ ಈ ಒಂದು ಬೇಡ್ಕೊಳ್ತಾ ಇದ್ದೀವಿ. ಮಾತ್ಲ ನೋ ಮಾಡ್ಲ.
అంటే.